ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಸಾಕಷ್ಟು ಹೋರಿಗಳು ದೊಡ್ಡ ಮೊತ್ತಕ್ಕೆ ಸೇಲಾಗಿವೆ. ಅಂತಹ ಹೋರಿಗಳ ಉದಾಹರಣೆಗಳ ಸಾಲಿಗೆ ಮತ್ತೊಂದು ಹೋರಿಗೆ ಸೇರಿಕೊಳ್ಳುತ್ತಿದೆ. ಸ್ನೇಹಿತರೆ, ಈ ಹಿಂದೆ ಚಾಮುಂಡಿ ಎಕ್ಸ್ಪ್ರೆಸ್ ಹೋರಿಯು ಸಾಕಷ್ಟು ದೊಡ್ಡ ಮೊತ್ತಕ್ಕೆ ಸೇಲಾಗಿತ್ತು. ಸುಮಾರು 21 ಲಕ್ಷಕ್ಕೆ ಈ ಹೋರಿ ಮಾರಾಟವಾಗಿತ್ತು. ವಾಸನದ ಬ್ರಹ್ಮ ಎನ್ನುವ ಹೋರಿಯು ಸಹ ಕರ್ನಾಟಕದಿಂದ ತಮಿಳುನಾಡಿಗೆ ಮಾರಾಟವಾಗಿತ್ತು. ಈ ಹೋರಿಯು 19 ಲಕ್ಷ ರೂಪಾಯಿಗಳಿಗೆ ಮಾರಾಟವಾಗಿತ್ತು. ಹಾಗೆಯೇ ತೆರಬಂಡಿಯ ಹೋರಿಯೊಂದು ಈಗ ಅಂತಹದೇ ಒಂದು ಸಾಲಿಗೆ ಸೇರಿಕೊಳ್ಳುತ್ತಿದೆ. ಸ್ನೇಹಿತರೆ, ಈ ಹೋರಿ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲಾದಿ ಗ್ರಾಮದ ರಾಮನಗೌಡ ಎನ್ನುವವರಿಗೆ ಸೇರಿದ ಹೋರಿಯಾಗಿದೆ. ಸ್ನೇಹಿತರೆ, ಈ ಹೋರಿಯನ್ನ ಬೆಳಗಾಂ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಿಟ್ನಾಳ್ ಗ್ರಾಮದ ವಾಸಿಯಾಗಿರುವಂತಹ ಸದಾಶಿವ ಎನ್ನುವವರು ಈ ಹೋರಿಯನ್ನ ಸುಮಾರು 18,01,000 ರೂಪಾಯಿಗಳಿಗೆ ಖರೀದಿಸಿದ್ದಾರೆ. ಒಂದೇ ಒಂದು ಹೋರಿಗೆ ಇಷ್ಟೊಂದು ದೊಡ್ಡ ಮೊತ್ತವನ್ನು ನೀಡಿದ್ದಾರೆ. ಸ್ನೇಹಿತರೆ, ಹೋರಿ ಹಬ್ಬ ಮತ್ತು ಈ ಗಾಢ ರೇಸ್ಗಳಿಗೆ ಅಥವಾ ತೆರಬಂಡಿ ರೇಸ್ಗಳಲ್ಲಿ ಅತ್ಯುತ್ತಮವಾದಂಥ ಪ್ರದರ್ಶನ ನೀಡುವಂಥ ಹೋರಿಗಳಿಗೆ ಸಾಕಷ್ಟು ಬೇಡಿಕೆ ಇದೆ. ಅಂತಹ ಬೇಡಿಕೆಯನ್ನು ಹೊಂದಿದಂಥ ಹೋರಿ ಈ ಹೋರಿ ಸಹ ಹೌದು. ಈ ಹೋರಿ ತೆರಬಂಡಿಯ ಸ್ಪರ್ಧೆಗಳಲ್ಲಿ ಹಿಂದೂಸ್ತಾನ್ HP ಎನ್ನುವ ಹೆಸರಿನಿಂದ ಸಾಕಷ್ಟು ಸ್ಪರ್ಧೆಗಳನ್ನು ಜಯಿಸಿತ್ತು. ಸ್ನೇಹಿತರೆ, ಹೀಗಾಗಿ ಇದರ ಅತ್ಯುತ್ತಮ ಪ್ರದರ್ಶನಕ್ಕಾಗಿ ಇಷ್ಟೊಂದು ದೊಡ್ಡ ಮೊತ್ತಕ್ಕೆ ಈ ಹೋರಿ ಸೇಲಾಗಿದೆ. ಹಾಗೆಯೇ ಮಾಲೀಕರು ಸಹ ಅವುಗಳನ್ನು ಸಾಕಷ್ಟು ಸಮೃದ್ಧವಾಗಿ ಸದೃಢವಾಗಿ ಬೆಳೆಸಿರುತ್ತಾರೆ. ಸುಮಾರು ಈ ಹೋರಿ 5.5 ಅಡಿ ಎತ್ತರವನ್ನು ಹೊಂದಿತ್ತು. ಅಂತಹ ಒಂದು ಸದೃಢಕಾಯದ ಹೋರಿ ಇದಾಗಿದೆ ಸ್ನೇಹಿತರೆ.